1 ಲೀಟ್ರ್ ಹಾಕ್ಬೇಕಪ್ಪ ಅಣ್ಣ ಕರೆಕ್ಟ್. ಯಾಕಂದ್ರೆ 54,000 ಕಿಲೋಮೀಟ್ರ್ ಓಡಿದೆ. ಇವಾಗ ಟ್ರಿಪ್ ಒಂದು 0 ಆಗಿದೆ. 80 ರೂಪಾಯಿ ಹೊಡಿಬೇಡ. ಟೋಟಲ್ ಆಗಿ 1 ಲೀಟ್ರ್ ಪೆಟ್ರೋಲಿಗೆ. ಹಾಯ್ ನಮಸ್ಕಾರ ಗೆಳೆಯರೇ, welcome back to my YouTube channel. Hopefully ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ನಾವು ಎದಕ್ಕೆ ಬಂದಿದ್ದೀವಪ್ಪ ಅಂದರೆ ಎರಡು NS ಗಾಡಿ ಇದಾವಲ್ಲ, NS ಗಾಡಿದು ಮೈಲೇಜ್ ಟೆಸ್ಟ್ ಮಾಡೋಣ ಬನ್ನಿ. ಫಸ್ಟು NS ಗಾಡಿ ಬಗ್ಗೆ ಏನೇನು ಏನೇನು ಅಂತ ತಿಳ್ಕೊಳ್ಳೋಣ, ಆಮೇಲೆ ಎರಡು ಗಾಡಿ ಮೈಲೇಜ್ ಟೆಸ್ಟ್ ಮಾಡೋಣ. ಆ್ಯಕ್ಚುಲಿ ಇದು 2021 ಮಾಡಲು, 2023 ಮಾಡಲು. ಗೈಸ್, ಇವತ್ತು ನಮ್ಮ ಹತ್ರ ಇದೆ NS 200 2021 ಮಾಡಲು. ಈ ಗಾಡಿ ಕಾಣಿಸ್ತಿದೆಯಲ್ಲ 2023 ಮಾಡಲು. ಇವಾಗ ಈ ಗಾಡಿ ಮೈಲೇಜ್ ಟೆಸ್ಟ್ ಮಾಡೋಣ. ಆ್ಯಕ್ಚುಲಿ ಈ ಗಾಡಿ 200 cc ಗಾಡಿ, ಕಂಪ್ನಿಯಿಂದ ಹೇಳೋದು 40 ಮೈಲೇಜ್ ಕೊಡ್ತೈತೆ ಅಂತ. ಇವತ್ತು ಟೆಸ್ಟ್ ಮಾಡೋಣ. ಆ್ಯಕ್ಚುಲಿ ಈ ಗಾಡಿ ಬಂದ್ಬಿಟ್ಟು ಸರ್ವಿಸ್ ಇಲ್ಲ, ಸರ್ವಿಸ್ ಏನಾಗಿಲ್ಲ. ಎಷ್ಟಪ್ಪ ಅಂದರೆ ಈಗ ಸರ್ವಿಸ್ ಟ್ಯಾಪ್ ಮನೆ ಐತಿ, ಒಟ್ಟು ಸರ್ವಿಸ್ ಮಾಡಿಸಿಲ್ಲ. ಈ ಗಾಡಿ ಮಾತ್ರ ಫುಲ್ ಸಖತ್ತಾಗಿ ಕಂಡೀಷನ್ ಆಗೈತಿ, ಫುಲ್ ಸರ್ವಿಸ್ ಐತಿ, ಎಲ್ಲ ಐತಿ, ಎಲ್ಲ ಮೇಂಟೆನೆನ್ಸ್ ಐತಿ. ಈ ಗಾಡಿ ಸರ್ವಿಸ್ ಇಲ್ಲ, ಏನಿಲ್ಲ, ಮೇಂಟೆನೆನ್ಸ್ ಇಲ್ಲ. ಹಾಗೆ ಬನ್ನಿ ಗೈಸ್, ನೀವು ಈ ಗಾಡಿ ನೋಡ್ಬೋದು, ಆಲ್ರೆಡಿ 10,000 ಕಿಲೋಮೀಟ್ರ್ ಓಡಿದೆ, 2023 ಮಾಡಲು. ಈ ಗಾಡಿ ನೋಡಿಬಿಟ್ರೆ ಫುಲ್ ಸೈಕ್ ಆಗಿಬಿಡ್ತಾರೆ, ಯಾಕಂದರೆ 54,000 ಕಿಲೋಮೀಟ್ರ್ ಓಡಿದೆ. ಫುಲ್ಲು 4 ವರ್ಷದ ಗಾಡಿ ಫುಲ್ ಚಪಾಟಿ ಆಗೈತಿ, ಆದರೂ ಒಳ್ಳೆ ಗುಡ್ ಕಂಡೀಷನ್ ಆಗೈತಿ. ಆದರೂ ಮೈಲೇಜ್ ಚೆಕ್ ಮಾಡೋಣ ಇವತ್ತು ಈ ಗಾಡಿದು ಯಾವ ಥರ ಅಂತ. ಸೀಟು ಎಲ್ಲ ಹರಿದೋಗೈತಿ, ಇದ್ರ ಕಡೆ ಯಾರು ಕಣ್ಣು ಹಾಕ್ಸ್ಬೇಡಿ ಗೈಸ್. ಈ ಗಾಡಿ ಬಂದ್ಬಿಟ್ಟು ಲಿಕ್ವಿಡ್ ಕೂಲ್ಡ್ ಇಂಜಿನು, ಹಾಗೆ ಎರಡು ಕಡೆ ABS ಇದೆ, ಫ್ರಂಟ್ ವೀಲು ಬ್ಯಾಕ್ ವೀಲು. ಹಾಗೆ ಫ್ಯೂಲ್ ಕೆಪಾಸಿಟಿ ಬಂದ್ಬಿಟ್ಟು 12 ಲೀಟ್ರ್ ಹಿಡಿಯುತ್ತೆ. ಹಾಗೆ ಈ ಗಾಡಿದು ಮೈಲೇಜ್ ಟೆಸ್ಟ್ ಮಾಡೋಣ, ಹಾಗೆ ಆ ಗಾಡಿದು ಮೈಲೇಜ್ ಟೆಸ್ಟ್ ಮಾಡೋಣ. ಆ್ಯಕ್ಚುಲಿ ಇದು ಫುಲ್ ಕಂಡೀಷನು, ಅದು ಕಂಡೀಷನ್ ಆಗಿಲ್ಲ. ಹಾಗೆ ಇದು ಹೊಸ ಮಾಡಲು, ಅದು ಹಳೆ ಮಾಡಲು, ಇದ್ರಾಗ ಯಾವ್ದು ಜಾಸ್ತಿ ಮೈಲೇಜ್ ಕೊಡುತ್ತೆ ಅಂತ ಫುಲ್ ಚೆಕ್ ಮಾಡೋಣ. ಹಾಗೆ ಇದ್ರ BHP ಬಂದ್ಬಿಟ್ಟು 24.1 ಹಾರ್ಸ್ ಪವರು, ಫುಲ್ಲು ಟಾರ್ಕ್ ಇದೆ, 18 ಪಾಯಿಂಟ್ ಟಾರ್ಕ್ ಇದೆ. ಫುಲ್ಲು ಗಾಡಿ ಫುಲ್ ಕಂಡೀಷನ್ ಆಗಿದೆ. ಹಾಗೆ NS lover ಯಾರಾದ್ರೆ ಈ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ಈ ಎರಡು ಗಾಡಿ ಬಂದು BS6. ಇವಾಗ let's go mileage test ಮಾಡೋಣ. ಇದು ಬಲನ ಇದು ಬಲನ. ಆ್ಯಕ್ಚುಲಿ ನನ್ನ ಪ್ರಕಾರ ಆ್ಯಕ್ಚುಲಿ ಎರಡು ಒಂದೇ ಮೈಲೇಜ್ ಕೊಡುತ್ತೆ ಅಂತ. ಯಾಕಂದರೆ ಇದು ನನ್ನ ಗಾಡಿ ಗೈಸ್, ಇದು ನನ್ನ ಗಾಡಿ, ಇದು ನಮ್ಮ ಬ್ರೋದ ಗಾಡಿ ಇಸ್ಕೊಂಡಿದ್ದೀನಿ. ಬಟ್ ಹೆವಿ ಕಂಡೀಷನ್ ಮಾಡಿಸಿದ್ದೀನಿ, ಫುಲ್ ಎಲ್ಲ ಅಪ್ಡೇಟ್ ಇಟ್ಟಿದ್ದೀನಿ, ಎಲ್ಲ ಕಂಪಲ್ಸರಿ ಸರ್ವಿಸ್ ಮಾಡಿಸಿದ್ದೀನಿ. ಈ ವಿಡಿಯೋ ಮಾಡೋಕ್ಕೋಸ್ಕರ ಮಾಡಿಸಿಲ್ಲ, ನೆಕ್ಸ್ಟ್ ಮಾಡಿಸ್ತೀನಿ. ಈಗ ಇದಂತೂ ಫುಲ್ ಕಂಡೀಷನ್ ಆಗಿದೆ. ಇವಾಗ 1 ಲೀಟ್ರ್ ಪೆಟ್ರೋಲ್ ಹಾಕ್ಸ್ಕೊಂಡು ಮೈಲೇಜ್ ಚೆಕ್ ಮಾಡೋಣ. Let's go, ಹೋಗೋಣ ಬನ್ನಿ ಗೈಸ್. ಕರೆಕ್ಟಿಗೆ 1 ಲೀಟ್ರ್ ಹಾಕ್ಬೇಕಪ್ಪ ಅಣ್ಣ ಕರೆಕ್ಟ್
ಕರೆಕ್ಟ್ ಹಾಕು. ಹೌದಾ? ಒಂದು ಅಂತ ಮುಟ್ ನನ್ನ.
ಗೈಸ್. ಇವಾಗ ಕರೆಕ್ಟು 1 ಲೀಟ್ರ್ ಪೆಟ್ರೋಲ್ ಹಾಕ್ಸ್ಕೊಂಡಿವಿ, 1 ಲೀಟ್ರ್ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋದು ಗೈಸ್. ಯಾವ ಲೀಟ್ರ್ ಪೆಟ್ರೋಲ್ ತಂದವಿ? ಈ ಗಾಡಿಗೆ 1 ಲೀಟ್ರ್ ಗಾಡಿ, ಈ ಗಾಡಿಗೆ 1 ಲೀಟ್ರ್ ಪೆಟ್ರೋಲ್. ಇವಾಗ ಫುಲ್ 1 ಲೀಟ್ರ್ ಪೆಟ್ರೋಲ್ ಹಾಕಿ ಹೋಗೋದು. ಇನ್ನು ಗಾಡಿ ಪೆಟ್ರೋಲ್ ಖಾಲಿ ಆಗಿಲ್ಲ, ಈಗ ಪೆಟ್ರೋಲ್ ಖಾಲಿ ಮಾಡ್ತೀವಿ, ಫುಲ್ ಗಾಡಿ ಒದರ್ಸ್ತೇವೆ, ತಿಂಡಿಲೇ ಒದರ್ಸ್ತೇವೆ ಗಾಡಿ. ಯಾವ ಸೌಂಡ್ ಹಂಗ ಹೆಂಗ ರಾ ಸೌಂಡ್ ಅನ್ಕೋರಿ ಗೈಸ್, ಸಖತ್ತಾಗದ. NS lover ಹಂಗ ಕಿವಿ ಹಂಗ ತಂಪಾಗಬೇಕು. ಈ ಗಾಡಿ ಸೌಂಡ್ ಕೇಳ್ರಿ, ಈ ಗಾಡಿ ಸೌಂಡ್ ಕೇಳಿ. ಇವಾಗ ಬರ್ರಿ, ಎಕ್ಸಿಸ್ಟ್ ಸೌಂಡ್ ಕೇಳಿಸ್ತಾನೆ, ಬರ್ರಿ ಇಲ್ಲಿ, ಬರ್ರಿ ಬರ್ರಿ ಬರ್ರಿ. ಇವೇ ಹಾಗೆ ಗೈಸ್, ಆ ಸೌಂಡ್ ಕೇಳಿದ್ರಲ್ಲ, ಈ ಸೌಂಡ್ ಯಾವ ಥರ ಇದೆ ಅಂತ ಬನ್ನಿ ಕೇಳಿಸ್ತೀನಿ. ಫುಲ್ ಕ್ರೇಜಿ ಅನ್ಕೊಳ್ಳಿ, ಇದು ಅಂತೂ ಫುಲ್ ರಾ ಸೌಂಡ್ ಅನ್ಕೊಳ್ಳಿ. ಬನ್ನಿ ಹಾಗೆ ಈ ಗಾಡಿ ಸೌಂಡ್ ಕೇಳಿದ್ರಲ್ಲ, ಯಾವ ಗಾಡಿ ಸೌಂಡ್ ಚೆನ್ನಾಗಿ ಕೇಳಿಸ್ತಂತ ಒಂದು ವೈಟ್ ಆಟ್ ಕಮೆಂಟ್ ಹಾಕಿ, ಇಲ್ಲ ಬ್ಲಾಕ್ ಆಟ್ ಕಮೆಂಟ್ ಹಾಕಿ. ಬನ್ನಿ, ಇವಾಗ ಗಾಡಿಯಲ್ಲಿ ಪೆಟ್ರೋಲ್ ಖಾಲಿ ಆಗಿದೆ, ಬೇಕಾದ್ರೆ ತೋರಿಸ್ತೀನಿ ಬನ್ನಿ. ನೋಡ್ಬೋದು ಗೈಸ್, ಗಾಡೀಲಿ ಪೆಟ್ರೋಲ್ ಇಲ್ಲ ನೋಡಿ ಗೈಸ್. ಈ ಗಾಡೀಲಿ ಪೆಟ್ರೋಲ್ ಕಾಣ್ತಿಲ್ಲ, ಸಿಗ್ತಿಲ್ಲ ನೋಡ್ರಿ. ಪೆಟ್ರೋಲ್ ಭಾಳ ಎಂಟಿ ಆಗೈತಿ ಈ ಗಾಡಿಯಾಗ ಗೈಸ್. ಇನ್ನೂ ಪೆಟ್ರೋಲ್ ಭಾಳ ಐತಿ. ಬನ್ನಿ ಪೆಟ್ರೋಲ್ ಖಾಲಿ ಮಾಡೋಣ.
ಅಣ್ಣ ಅಣ್ಣ, ಉದ್ದ ಕೊಡು, ನಿನ್ ಫೋನ್ ಕೊಡ ಪ್ರಕಾಶ್ ಅಲ್ಲಿ ಉದ್ದ ಮಾಡ್ಕೊಡ.
ಏ ಎಣ್ಣೆ ತೆಗೇನ ಅಂದೆ, ಅದ್ರಾಗ ಫುಲ್ ರೇಜ್ನಾಗ ಬಿಡ್ತಾಳೆ ಅವಾಗ ಗೈಸ್. ಇದು ಅಂದ್ರೆ ಫುಲ್ ಎಂಟಿ ಆಗಿದೆ ನೋಡಿ, ಚೆಕ್ ಮಾಡ್ಕೊಳ್ಳಿ. ಗಾಡಿ ಫುಲ್ ಎಂಟಿ ಆಗಿದೆ, ಎಣ್ಣೆ ಫುಲ್ ಖಾಲಿ ಆಗಿದೆ. ಹಾಗೆ ಆ ಗಾಡಿನೂ ಫುಲ್ ಎಣ್ಣೆ ಖಾಲಿ ಆಗಿದೆ. ಇವಾಗ ಎಣ್ಣೆ ಹಾಕ್ಸ್ಕೊಂಡು ಹೋಗ್ಬೇಕು ಗೈಸ್. ಕರೆಕ್ಟಾಗಿ 1 ಲೀಟ್ರ್ ಇದೆ ಈ ಗಾಡಿ, 1 ಲೀಟ್ರ್ ಎಣ್ಣೆ ಹಾಕ್ಸ್ತಾ ಇದ್ದೀನಿ. ಆಮೇಲೆ ಟ್ರಿಪ್ ತೋರಿಸ್ತೀನಿ, ಟ್ರಿಪ್ ಎ ಟ್ರಿಪ್ 0. ನಮ್ಮ ಈ ಥರ ಬಡ್ದು ಫೇಮಸ್ ಆಡೋಣ. ಅದನ್ನ ಹೇಳ್ತಾರೆ
ಸಾಕು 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 ಸಾಕು.
ಗೈಸ್. ಫುಲ್ 1 ಲೀಟ್ರ್ ಪೆಟ್ರೋಲು ಖಾಲಿಯಾಗಿದೆ.
ಅರ್ತೇನೆ ಆನ್ ಮಾಡು.
ಇವಾಗ ಟ್ರಿಪ್ ತೋರಿಸ್ತೀನಿ ತಡಿ.
ಸಾಕಲ್ಲ, ಕಟ್ ಮಾಡಿ ಸಾಕು.
ಇವಾಗ ನೋಡ್ಬೋದು, ಇವಾಗ ಟ್ರಿಪ್ 1 0 ಆಗಿದೆ.
54 0 0.
Let's go mileage test ಮಾಡೋಣ. ಇವಾಗ ಈ ಗಾಡಿದು ಫುಲ್ ಕಂಪ್ಲೀಟ್ ಎಲ್ಲ ಮುಡೀತಾ. ಇವಾಗ ಆ ಗಾಡಿ ತೋರಿಸ್ತೀನಿ ಬನ್ನಿ. ಫುಲ್ ಎಂಟಿ ಆಗಿದೆ ಗಾಡಿ, ನೋಡ್ಬೋದು ಫುಲ್. ಇವಾಗ ಎರಡು ಗಾಡೀಲಿ ಎಣ್ಣೆ ಖಾಲಿ ಆಗಿದೆ. ಆ ಗಾಡಿಗೆ ಎಣ್ಣೆ ಹಾಕಿದೀವಿ, ಈ ಗಾಡಿಗೆ ಒಂದು ಎಣ್ಣೆ ಹಾಕಿಬಿಡೋಣ 1 ಲೀಟ್ರು. ಬನ್ನಿ ಎಣ್ಣೆ ತಗೊಂಬರ್ರಿ ಅಲ್ಲಿ. ಎಣ್ಣೆ ಹಾಕಲ್ಲ ಅಮ್ಮವ್ವ,
ಏ ನಾ ಫೇಮಸ್ ಎಣ್ಣೆ ಹಾಕಿದ್ರು.
ಹಾಕಮವ.
ಫುಲ್ ಎಣ್ಣೆ ಹಾಕಿದ್ದೀವಿ.
ಟ್ರಿಪ್ 0 1.
Right,
ತೋರಿಸ್ಬೇಕಾ ಇಲ್ಲಿ?
go for the ride man.
Okay, let's go bro. ಏ
ಆ ಗಾಡಿಗೆ ಎಣ್ಣೆ ಹಾಕ್ಸಿದೀವಿ, ಈ ಗಾಡಿಗೆ ಎಣ್ಣೆ ಹಾಕ್ಸಿದೀವಿ. ಇದು ಒಂದು ಟ್ರಿಪ್ 0 ಮಾಡಿಬಿಡೋಣ ಬನ್ನಿ. ಪೆಟ್ರೋಲ್ ಎಲ್ಲ ಹಾಕ್ಸ್ಕೊಂಡು ಇವಾಗ 0 ಮಾಡ್ತಿದ್ದೀನಿ ಟ್ರಿಪ್ನ. ಇವಾಗ ಟ್ರಿಪ್ 1 0 ಆಯಿತು ನೋಡಿ, ನೋಡ್ಕೊಳ್ಳಿ. ಇದ್ರಾಗ ಈ ಗಾಡಿನೂ ಟ್ರಿಪ್ 1 0 ಆಯಿತು, ಆ ಗಾಡಿನೂ ಟ್ರಿಪ್ 1 0 ಆಯಿತು. ಇವಾಗ ಮೈಲೇಜ್ ಟೆಸ್ಟ್ ಮಾಡ್ತಿದ್ದೀವಿ. ಎರಡು ಗಾಡಿಗೆ 1 ಲೀಟ್ರ್ ಪೆಟ್ರೋಲ್ ಹಾಕೀವಿ. ಮಾವ 80 ಮ್ಯಾಗ ಹೊಡಿಬೇಡ, 80 ಒಳಗೆ ಹೊಡಿ, 80 ಅಂತೂ ದಾಟಕ್ಕೆ ಹೋಗಬೇಡ, 80ರಾಗ ಹೊಡ್ಯೋದು. ಹಾಂ ಗೈಸ್, ಸ್ಪೀಡ್ ಲಿಮಿಟು 80, 80 ಮ್ಯಾಗ ಹೋಗಲ್ಲ, 80ರೊಳಗೆ ಎಷ್ಟರ ಚಚ್ಚಾಡೋದು. ಇವಾಗ ಹೋಗ್ತಾ ಇದೀವಿ. Let's go, mileage test ಮಾಡೋಣ. Let's go, let's go baby.
ಗೈಸ್, ಹೋಪ್ಫುಲಿ ಎಲ್ಲ ಮೈಲೇಜ್ ಎಲ್ಲ ಚೆಕ್ ಮಾಡಿದ್ವಿ, ಭಾಳ ದೂರ ಹೋಗ್ಬಿಟ್ಟಿದ್ವಿ. ಮೈಲೇಜು 1 ಲೀಟ್ರ್ ಎಣ್ಣೆ ಖಾಲಿ ಮಾಡೋಕೆ ಸಾಕಾಗ್ಬಿಡ್ತು. ಈಗ ಆಲ್ರೆಡಿ ಈ ಗಾಡಿದು ಆಲ್ರೆಡಿ ಖಾಲಿ ಆಗಿದೆ. ಇವಾಗ ಈ ಗಾಡಿ ಬಂದಿದೆ. ಇನ್ನೂ ಐತೆ ಮಾವ ಎಣ್ಣೆ?
ಏನೋ ಐತೆ ಮಾಮ, ಖಾಲಿ
ಎಣ್ಣೆ ಐತಾ? ಹಿಂಗೆ ಒಂದು ರೌಂಡ್ ಹೋಗಿ ಬಂದ್ಬಿಡು, ಕರೆಕ್ಟ್ ಆಗತ್ತೆ.
ಖಾಲಿ ಆಕೈತೆ.
ಒಂದು ರೌಂಡ್ ಹೋಗಿ ಬಂದ್ಬಿಡು, ಕರೆಕ್ಟ್ ಆಗತ್ತೆ. ಗೈಸ್, ಈ ಗಾಡಿದಂತೂ ಎಣ್ಣೆ ಫುಲ್ ಖಾಲಿ ಆಗಿದೆ ಅಂತೂ. ಅಪ್ಪ ಅಪ್ಪ ಮೈಲೇಜ್ ಟೆಸ್ಟ್ ಮಾಡೋದು ಈಜಿ ಇಲ್ಲ ಗೈಸ್, ಈಜಿ ಇಲ್ಲ. ಮೋಸ್ಟ್ಲಿ ಖಾಲಿ ಆದಂಗೆ ಆಯಿತು ಆ ಗಾಡಿದು, ಇಲ್ಲೇ ಏನೋ ಇದಾದಂಗೆ ಆಯಿತು. ಫುಲ್ಲು ಇದು ಮಾಡಿದ್ದೀವಿ ಗೈಸ್, ಎಲ್ಲ ಲೋಕಲ್ ಥರ ಅಡ್ಡಾಡೀವಿ ಒಂಥರ, ಯಾವುದೋ ಮೇನ್ ರೋಡಿಗೆ ಹೋಗಿಲ್ಲ, ಫುಲ್ ಕಚ್ಚಾ ರೋಡು, ಆ ಈ ರೋಡಲ್ಲೇ ಹೋಗಿರೋದು. ಆ ಗಾಡಿದು ಖಾಲಿ ಆದಂಗೆ ಆಯಿತು. ಇರಿ ಬರ್ತಾ ಇದೆ. ಈ ಗಾಡಿ ಆಲ್ರೆಡಿ ಖಾಲಿ ಆಗಿದೆ. ಎಷ್ಟೆಷ್ಟು ಮೈಲೇಜ್ ಕೊಟ್ಟಿದೆ ಅಂದ್ಕೊಂಡು ಚೆಕ್ ಮಾಡೋಣ. Let's go, wait wait and see guys. ಇವಾಗ 2023 ಗಾಡಿ ಹೊಸದು ವೈಟ್ ಗಾಡಿದು ಮೈಲೇಜ್ ನೋಡೋಣ ಎಷ್ಟಂತ. ಇಲ್ಲಿ ಆಲ್ರೆಡಿ ಐತಿ. ಇವಾಗ ಒಂದು ಎಕ್ಸ್ಟ್ರಾ ತಂದೀವಿ. ಈಗೆಲ್ಲ ಗಾಡಿ ಎರಡು ಗಾಡಿ ಎಣ್ಣೆ ಖಾಲಿ ಆಗೈತೆ ಹಿಡ್ಕ ಗೈಸ್. ಇದು ಟೋಟಲ್ ಆಗಿ 1 ಲೀಟ್ರ್ ಪೆಟ್ರೋಲಿಗೆ ನೋಡ್ಬೋದು ನೀವು ಇಲ್ಲಿ 41 ಮೈಲೇಜ್ ಕೊಟ್ಟಿದೆ, ಕಾಣ್ತಿದೆ 41.4, ಅಂದರೆ 42.
ನೋಡಿ ಚೆಕ್ ಮಾಡಿ ನೋಡ್ಪ, ಸ್ಟಾರ್ಟ್ ಆಗತ್ತೆ.
ಚೆಕ್ ಮಾಡಿದರೆ ಸ್ವಲ್ಪ ಸ್ಟಾರ್ಟ್ ಆಗೈತೆ ಗೈಸ್, ಯಾಕಂದ್ರೆ ಸ್ವಲ್ಪ ಐತಿ ಫ್ಯೂಲ್ ಇಂಜೆಕ್ಷನ್ ಗಾಡಿ ಅಲ್ಲ, ಬಗ್ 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 ಮಾಡ್ತೈತಿ. ಇರಿ ನೋಡಿ, ಹಾಂ, ಇದೇ ಗೈಸ್, ಆಫ್ ಮಾಡು, ಆಫ್ ಮಾಡು. ಇದೊಂದು ಸ್ವಲ್ಪ ಇದೆ, ಯಾಕಪ್ಪ ಅಂದ್ರೆ ಅದು ಫ್ಯೂಲ್ ಇಂಜೆಕ್ಷನ್ ಗಾಡಿ ಅಲ್ಲ, ಸ್ವಲ್ಪ ತಗೊಂಡ್ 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 ಬಿಡ್ತೈತಿ. ಎಣ್ಣೆ ಮಾತಂದ್ರೆ ಫುಲ್ ಸ್ವಚ್ಛ ಆಗಿದೆ ಗೈಸ್, ಫುಲ್ ಎಂಟಿ ಆಗಿದೆ. ಈ ಗಾಡಿದು ಮುಗೀತಲ್ಲ. ಈ ಗಾಡಿದು ಎಷ್ಟು ಬಂತು? 41.5 ಅಂತಲ್ಲ. ಓಕೆ, let's go guys. ಇದು ಹಳೆ ಮಾಡಲು, 2021 ಮಾಡಲು, ಫುಲ್ ಸರ್ವಿಸ್ ಇಲ್ಲದ ಗಾಡಿ. ಇದ್ರಾಗ ಇನ್ನೂ ಸ್ವಲ್ಪ ಎಣ್ಣೆ ಇದೆ ಗೈಸ್, ಆದರೂ ನಿಲ್ಸಿದೀವಿ. ಬಗ್ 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 ಮಾಡ್ತಾ ಇದೆ, ಯಾಕಂದರೆ ಸುಮ್ಮನೆ ಫ್ಯೂಲ್ ಇಂಜೆಕ್ಷನ್ಗೆ ಎಫೆಕ್ಟ್ ಆಗ್ಬಾರ್ದಲ್ಲ, ಅದಕ್ಕೋಸ್ಕರ. ಇದ್ರಾಗ ಎಷ್ಟು ಬಂದಿದೆ ಅಂದರೆ ಗೈಸ್, ಇರಿ ಇರಿ, ಫೋಕಸ್ ಆಗ್ತಿಲ್ಲ ನೋಡಿ ಗೈಸ್. ಇದ್ರಾಗ 40 ಮೈಲೇಜ್ ಬಂದಿದೆ, ಕಾಣ್ತಾ ಇದೆಯಾ? ಹಾಂ ಗೈಸ್, ಇಪ್ಪತ್ತು ನೋಡಿ, ಇದ್ರಾಗ ನೋಡಿ ಮೈಲೇಜು 40 ಬಂದಿದೆ. ಹಳೆ ಗಾಡಿ ಸರ್ವಿಸ್ ಇಲ್ಲ, ಆದರೂ ಹಳೆ ಗಾಡಿ ಆದರೂ ಇಷ್ಟು ಮೈಲೇಜ್ ಕೊಟ್ಟಿದೆ ಗೈಸ್. ಇದರಲ್ಲಿ ಇನ್ನೊಂದು ಮೈನಸ್ ಪಾಯಿಂಟ್ ಏನಪ್ಪ ಅಂದರೆ, ಇರಿ ಗೈಸ್ ತೋರಿಸ್ತೀನಿ. ಚೈನ್ ಪ್ಯಾಕೆಟ್ ಹೋಗಿದೆ ಗೈಸ್, ಚೈನ್ ಪ್ಯಾಕೆಟ್ ಅಂತೂ ಫುಲ್ ಹೋಗಿದೆ. ಇದು ಏನಿಲ್ಲ ಚೈನ್ಯಾಗ, ಆದರೂ 41, ಇದು ಅಷ್ಟೇ ಗೈಸ್, 40 ಮೈಲೇಜು, ಅದು 41 mileage. First time guys, first time ಮಾಡಿದ್ದೀನಿ, ಏನಾರು ತಪ್ಪಾಗಿದ್ದರೆ ಕ್ಷಮಿಸಿ.
ಇದ್ರ ಕೊಡು ಬ್ರೋ, try ಮಾಡ್ತೀನಿ.
ಹಾಗೆ ಮೈಲೇಜ್ ಟೆಸ್ಟ್ ಮಾಡೋದು ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ, ಅದರಲ್ಲಿ ಗಾಡಿ ಇಸ್ಕೋಬೇಕು ಇನ್ನೊಬ್ಬ ಹತ್ರ. ಅದ್ರಾಗ ಇರೋದು ನಮ್ಮ ಹತ್ರ ಒಂದು ಸ್ಪ್ಲೆಂಡರ್ ಇದೆ, ಆಮೇಲೆ NS ಇದೆ, ಮತ್ತು ಬೇರೆ ಯಾವ ಗಾಡಿ ಇಲ್ಲ, ಎಲ್ಲ ಗಾಡಿ ಇಸ್ಕೋಬೇಕಾಗುತ್ತೆ. ಈಗ ಇಸ್ಕೊಂಡೇ ಇರೋದ್ರಲ್ಲೇ ಮಾಡಿದ್ದೀವಿ. ಹೋಪ್ಫುಲಿ ಗೊತ್ತಾಯ್ತಲ್ಲ, ಮೈಲೇಜ್ ಗೊತ್ತಾಯ್ತಲ್ಲ. NS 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 lovers ಗಡ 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 NS lover ಏನು ಮಾಡ್ತೀರಿ ಗೊತ್ತಾ? ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನೆಕ್ಸ್ಟ್ ಬೈಕ್ ಯಾವ್ದಂತ ಕಮೆಂಟ್ ಮಾಡಿ. ಹಾಗೆ ಹೊಸದು ಹೊಸದು ಈಗ ತರ್ತೀನಿ ಗೈಸ್, ಫುಲ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಫುಲ್ಲು ನೋಡಿ ಇದೆ, ಬಿಸಿಲಾಗೆಲ್ಲ ಅಡ್ಡಾಡಿ ಎಲ್ಲ ಮಖ ಎಲ್ಲ ಟ್ಯಾನ್ ಆಗಿದೆ, ಕರ್ರಗಾಗ್ಬಿಟ್ಟೇನಿ. ನಮ್ಮ ಹುಡುಗರು ಎಲ್ಲ, ನಮ್ಮ ಮಾವ, ನಮ್ಮ Pradeep, this is cameraman Prakash. Hi ಹೇಳೋ ಬ್ರೋ, ಬ್ರೋ ಹಾಯ್. ಹಾಗೆ ನಮ್ಮ ತಮ್ಮ ಎಡಿಟರು, ಫುಲ್ಲು ಕಷ್ಟಪಟ್ಟು ಮಾಡಿ ಹಾಕಿದ್ವಿ ಗೈಸ್.
ನಮಸ್ಕಾರ ಬ್ರೋ.
ಇಷ್ಟ ಗೈಸ್, 2021 ಗಾಡಿ 40 ಮೈಲೇಜ್ ಕೊಟ್ಟಿದೆ, 2023 ಗಾಡಿ 41 ಮೈಲೇಜ್ ಕೊಟ್ಟಿದೆ. ಆ್ಯಕ್ಚುಲಿ ಇದ್ರಾಗ ಇನ್ನೂ ಒಂದು ಏನೋ ಮೈನಸ್ ಪಾಯಿಂಟ್ ಇದೆ ಗೈಸ್, ಇದರಲ್ಲಿ ಏನೋ ಒಂದು ಸ್ವಲ್ಪ ಮೋಸ ಆಗಿದೆ. ಅದು ಏನಂತ ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ, ಹೇಳ್ಬೇಕನ್ಸಿದ್ರೆ, ಇಲ್ಲಾಂದ್ರೆ ಹೇಳಲ್ಲ. ಅದನ್ನೇನು ಸುಮ್ಮನೆ ಹೇಳೋದಂತ ಬಿಟ್ಟಿದ್ದೀನಿ. ಹಾಗೆ ಗೈಸ್, ಇದು ನಮ್ಮ ಅಣ್ಣಂದ ಬೈಕು, ನಮ್ಮ ಅಣ್ಣನ ಕೊಟ್ಟದ್ದು. Thanks ಅಣ್ಣ.
Welcome ಅಣ್ಣ.
ಏ ಅಣ್ಣ, ಪೆಟ್ರೋಲ್ ಹಾಕ್ರಿ.
ಹಿಡ್ಕಲ್ಲ, ಹಿಡ್ಕಲ್ಲ, ಕ್ಯಾಶ್ ಹಿಡ್ಕಲ್ಲ.
ಯಾಕಪ್ಪ?
ವಿಡಿಯೋ ಇಷ್ಟ ಆಗಿದ್ರೆ ಗಡಗಡ ಶೇರ್ ಮಾಡಿ. ಮತ್ತೆ ನೆಕ್ಸ್ಟು ಬೈಕಿನ ಜೊತೆ ಸಿಗೋಣ, ಅಲ್ಲಿ ತನಕ ಬಾಯ್ ಬಾಯ್.
ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ,
ಲೈಕ್ ಮಾಡಿ,
ಶೇರ್ ಮಾಡ್ರಿ,
ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ.
ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಗಂಟೆನ ಹೊಡೆದ್ಬಿಡ್ರಪ್ಪ ಅಂತಾರಂತೆ.
ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಸಬ್ಸ್ಕ್ರೈಬ್ ಮಾಡಬೇಕು, ಯಾಕೆ ಕಂಟೆನ್ ಹೊಡೆದು ಬಿಡ್ರಪ್ಪ.
ಗಂಟೆ ಗಲ ಗಲ ಗಲ.
ಹೊಸ ಇಷ್ಟ ಗೈಸ್.